ನಮಸ್ತೆ ಸ್ನೇಹಿತರೆ, TIME FOR YOU YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಒಂದು ಸಣ್ಣದಾದ ಕಥೆಯನ್ನು ತಿಳಿದುಕೊಳ್ಳೋಣ. ಒಂದು ದಿನ ರಾತ್ರಿ ಒಬ್ಬ ಬಡಗಿಯ ಮನೆಗೆ ಒಂದು ಹಾವು ಹೋಗ್ಬಿಡುತ್ತೆ. ಅದು ಕತ್ತಲೆಯಲ್ಲಿ ಆ ಬಡಗಿಯ ಮನೆಗೆ ಹೋಗಿದ್ರಿಂದ ಅಲ್ಲೇ ಬಡಗಿ ತನ್ನ ಕೆಲಸವನ್ನು ನಿರ್ವಹಿಸಿ ಒಂದು ಗರಗಸವನ್ನು ಇಟ್ಟಿದ್ದ. ಆ ಗರಗಸ ಮೊನಚಾಗಿ ಮತ್ತು ಚೂಪಾಗಿತ್ತು. ಹಾವು ಗೊತ್ತಿಲ್ಲದೆ ಆ ಗರಗಸದ ಚೂಪಾದ ತುದಿಗೆ ಹಾವು ಹೋಗಿ ಸ್ಪರ್ಶಿಸ್ತು, ಗೊತ್ತಿಲ್ಲದೆ. ಅದು ಗರಗಸ ಅಂತ ಗೊತ್ತಿಲ್ಲದೆ ಏನೋ ಪೆಟ್ಟಾಯ್ತಲ್ಲ ಅಂತ ಹಾವು ಜೋರಾಗಿ ಹಿಂದಕ್ಕೆ ತಿರುಗಿ ಆ ಗರಗಸವನ್ನು ಕಡಿಯಲು ಪ್ರಯತ್ನಿಸಿತು. ಮತ್ತು ಹಾವಿಗೆ ಬಾಯಿಗೆ ಗಾಯವಾಯಿತು. ಮತ್ತು ಹಾವು ಅದನ್ನು ಉಸಿರುಗಟ್ಟಿಸಿ ಸಾಯಿಸಬೇಕಂತ ಆ ಗರಗಸಗೆ ಸುತ್ತಕೊಳ್ಳುತ್ತೆ. ಸುತ್ತಕೊಂಡು ಗಟ್ಟಿಯಾಗಿ ಅದನ್ನು ಉಸಿರುಗಟ್ಟಿಸುತ್ತೆ. ಉಸಿರುಗಟ್ಟಿಸುವ ರೀತಿಯಲ್ಲಿ ವರ್ತನೆ ಮಾಡುತ್ತೆ. ಸ್ವಲ್ಪ ಸಮಯದಲ್ಲಿ ಆ ಗರಗಸ ಸಂಪೂರ್ಣದ ಹಾವಿಗೆ ಗಾಯವನ್ನು ಮಾಡುತ್ತೆ. ಗಾಯ ಮಾಡೋದ್ರ ಜೊತೆಗೆ ಆ ಹಾವು ರಕ್ತವೆಲ್ಲ ಚೆಲ್ಲಿ ಸಾವನ್ನಪ್ಪುತ್ತೆ. ಈ ಕಥೆಯಿಂದ ನಾವೇನು ತಿಳ್ಕೊಬೋದು ಸ್ನೇಹಿತರಂದರೆ, ಒಮ್ಮೊಮ್ಮೆ ನಮ್ಮ ಜೀವನದಲ್ಲಿ ತೊಂದರೆ ಮಾಡಿರೋರಿಗೆ ಪ್ರತೀಕಾರದ ರೀತಿಯಲ್ಲಿ, ಉದ್ವೇಗದ ರೀತಿಯಲ್ಲಿ ಅವ್ರಿಗೆ ಏನಾದರೂ ತೊಂದರೆ ಮಾಡಬೇಕಂತ ಕೋಪದಲ್ಲಿ ನಾವು ಪ್ರಯತ್ನಿಸಿದಾಗ ಆ ಕೋಪದಿಂದ ಫಲ ನಮಗೆ ತೊಂದರೆ ಮಾಡುತ್ತೆ. ಯಾರಿಗೂ ಶಿಕ್ಷೆ ಕೊಡಬೇಕು, ಯಾರಿಗೂ ಸೇಡು ತೀರಿಸ್ಕೊಳ್ಬೇಕು ಎಂಬ ಭರದಲ್ಲಿ ನಮಗೆ ನಾವೇ ಶಿಕ್ಷೆಯನ್ನು ಕೊಟ್ಕೊಳ್ಳುತ್ತಿರ್ತೀವಿ. ಅಂಥ ಅಹಿತಕರ ಘಟನೆಗಳು ಸಹ ನಡೆದ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ನಾವು ಸ್ವಲ್ಪ ತಾಳ್ಮೆಯಿಂದ, ಸಹನೆಯಿಂದ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಸ್ವಲ್ಪ ಯೋಚಿಸಿ ತೀರ್ಮಾನವನ್ನು ತೆಗೆದುಕೊಂಡ್ರೆ ನಮ್ಮ ಜೀವನದಲ್ಲೂ ಸಹ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ನಾವು ಜೀವನವನ್ನು ಸಾಗಿಸ್ಬೋದು. ಈ ಹಾವಿನ ರೀತಿಯಲ್ಲಿ ನಾವು ತೀರ್ಮಾನವನ್ನು ತೆಗೆದುಕೊಂಡ್ರೆ ಕೊನೆಗೆ ನಮ್ಮ ಜೀವನ ಹಾವಿನ ರೀತಿಯಲ್ಲಿ ಸಾವಿನರೆಗೆ ಸಾಗುತ್ತೆ. ಧನ್ಯವಾದಗಳು ಸ್ನೇಹಿತರೆ.